Hi friends, welcome to my channel. ನಾನು ಪ್ರೆಗ್ನೆನ್ಸಿಗೆ ಸಂಬಂಧಿಸಿದಂತೆ ವಿಡಿಯೋ ಮಾಡ್ತಿರ್ತೀನಿ, ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಪ್ರೆಗ್ನೆನ್ಸಿಯಲ್ಲಿ ಡಾಕ್ಟರ್ ರೆಫರ್ ಮಾಡುವ ಹಾಗೆ ಫೋಲಿಕ್ ಆ್ಯಸಿಡ್ ಮತ್ತು ಐರನ್ ಟ್ಯಾಬ್ಲೆಟ್ಸ್ಗಳನ್ನ ತಗೋಬೇಕಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಏನಕ್ಕೆ ತಗೋಬೇಕು ಅಂತ ತಿಳಿಸ್ಕೊಡೋಣ. ಮೊದಲನೇದಾಗಿ ಫಸ್ಟ್ ಸೆಮಿಸ್ಟ್ರಲ್ಲಿ ಅಂತಂದರೆ ನಿಮ್ಮ ಗರ್ಭ ಕನ್ಫರ್ಮ್ ಆದ ಒಂದು ಆರನೇ ವಾರದಿಂದ ಎರಡನೇ ತಿಂಗಳಿಂದ ಆರನೇ ತಿಂಗಳ ತನಕನೂ ಸಹ ನೀವು ತೆಗೆದುಕೊಳ್ಬೇಕಾಗುತ್ತೆ. ಒಂದು ತಿಂಗಳಿಗೆ ಮೂವತ್ತು ಮಾತ್ರೆಯಾಗಿ ಆರು ತಿಂಗಳ ತನಕನೂ ಸಹ ನೀವು ಕುಡಿಬೇಕು. ಕೆಲವ್ರು ಹೇಳ್ತಾರೆ, ಅಂದರೆ ಅಕ್ಕಪಕ್ಕ ಜನ ಆಗಿರ್ಬೋದು, ಫ್ರೆಂಡ್ಸು, ಸಿಸ್ಟರ್ಸು ಇವರೆಲ್ಲ ಟ್ಯಾಬ್ಲೆಟ್ಸ್ಗಳು ತಗೊಳ್ಳದೇ ಇದ್ರೂ ಆಗುತ್ತೆ, ತಗೊಳ್ದೇ ನಾನು ನಾರ್ಮಲ್ ಡೆಲಿವರಿ ಮಾಡ್ಕೊಂಡಿಲ್ವ ಮತ್ತು ಪಾಪು ಸಹ ಚೆನ್ನಾಗಿಲ್ವಾ ಅಂತ ಹೇಳ್ತಾರೆ. ಆದರೆ ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದನ್ನು ನೆನಪು ಮಾಡ್ಕೊಳ್ಳಿ ಫ್ರೆಂಡ್ಸ್, ಅವರ ದೇಹ ಸಾಮರ್ಥ್ಯನೇ ಬೇರೆ ಇರುತ್ತೆ ಮತ್ತು ನಿಮ್ಮ ದೇಹ ಸಾಮರ್ಥ್ಯನೇ ಬೇರೆ ಇರುತ್ತೆ. ಈಗ ಫೋಲಿಕ್ ಆಸಿಡ್ನ ಯಾಕೆ ತಗೋಬೇಕು ಅಂತ ಹೇಳ್ತೀನಿ ನೋಡಿ. ಫೋಲಿಕ್ ಆಸಿಡ್ ತಗೊಳ್ಳೋದ್ರಿಂದ ನಿಮಗೆ ಐರನ್ ಮತ್ತು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ನಿಮಗೆ ತಾಯಿಯಿಂದ ಮಗುವಿಗೆ ರಕ್ತ ಪರಿಚಲನೆ ಚೆನ್ನಾಗುತ್ತೆ ಮತ್ತು ಬ್ಲಡ್ ಸೆಲ್ಸು ಮತ್ತು ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ. ಈ ಅರ್ಲಿ ಸ್ಟೇಜಲ್ಲೇ ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಜಾಸ್ತಿ ಚೆನ್ನಾಗಿ ಆಗೋದ್ರಿಂದ ನೀವು ಇವಾಗಲೇ ಡಾಕ್ಟರ್ಸ್ ಕೊಡುವಂತಹ ಟ್ಯಾಬ್ಲೆಟ್ಸ್ಗಳು, ಐರನ್ ಟ್ಯಾಬ್ಲೆಟ್ಸು ಮತ್ತು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ನ ನೀವು ತಗೊಳ್ಳೇಬೇಕಾಗುತ್ತೆ. ಈ ಟ್ಯಾಬ್ಲೆಟ್ಸ್ನ ತಗೊಳ್ಳಿಲ್ಲ ಅಂತಂದರೆ ಬೇಬಿಗೆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಆಗುತ್ತೆ, ಅಂದರೆ ಬೆನ್ನು ಮೂಳೆಗೆ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಇದನ್ನ ಒಂದು ತಿಂಗಳಿಂದ ಅಂದರೆ ಆರು ವಾರದಿಂದ ಇದನ್ನ ಡಾಕ್ಟ್ರು ರೆಫರ್ ಮಾಡ್ತಾರೆ. ಏಕೆಂದರೆ ಅರ್ಲಿ ಸ್ಟೇಜಲ್ಲೇ ಮಗುವಿಗೆ ಬ್ರೈನ್ ಡೆವಲಪ್ಮೆಂಟು ಮತ್ತು ಸ್ಪೈನಲ್ ಕಾರ್ಡ್ ಡೆವಲಪ್ಮೆಂಟ್ ಆಗೋದು. ಇದರ ಜೊತೆಗೆ ಅಂದರೆ ಟ್ಯಾಬ್ಲೆಟ್ಸ್ಗಳ ತಗೊಳ್ಳೋದರ ಜೊತೆಗೆ ನಿಮಗೆ ಟಿ ಡಿ ಇಂಜೆಕ್ಷನ್ ಸಹ ಇರುತ್ತೆ. ಇದನ್ನು ಸಹ ಡಾಕ್ಟರ್ ರೆಫರ್ ಮಾಡ್ತಾರೆ. ಟಿ ಡಿ ಅಂತಾರೆ ಟೆಟನಸ್ ಮತ್ತು ಡಿಫ್ತೇರಿಯಾ ಅಂತ. ಇದು ನಿಮಗೆ ಗರ್ಭ ಕನ್ಫರ್ಮ್ ಆದ ಒಂದು ತಿಂಗಳಲ್ಲಿ ಒಂದು ಟಿ ಡಿ ಫಸ್ಟ್ ಅಂತ ಇಂಜೆಕ್ಷನ್ ಕೊಡ್ತಾರೆ. ಅದಾದ ನಾಲ್ಕು ವಾರಗಳಲ್ಲಿ ಟಿ ಡಿ ಸೆಕೆಂಡ್ ಅಂತ ಇಂಜೆಕ್ಷನ್ ಕೊಡ್ತಾರೆ. ಈ ಟಿ ಡಿ ಇಂಜೆಕ್ಷನ್ ಯಾಕೆ ತಗೋಬೇಕಪ್ಪ ಅಂತಂದರೆ ಮಗುವಿನ ಇನ್ಫೆಕ್ಷನ್ ತಡೆಯಲು. ಅಂದರೆ ತಾಯಿಯಿಂದ ಮಗುವಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಧೂಳು ಇದರಲ್ಲೆಲ್ಲ ಓಡಾಡಿರ್ತೀವಲ್ವ ತಾಯಿದ್ದರು, ಆದ್ದರಿಂದ ಆ ಇನ್ಫೆಕ್ಷನ್ನ ತಡೆಯೋಕ್ಕೆ ಮತ್ತು ರೋಗ ನಿರೋಧಕ ಶಕ್ತಿ ಡೆವಲಪ್ ಆಗೋಕ್ಕೆ ಈ ಟಿ ಡಿ ಇಂಜೆಕ್ಷನ್ನ ನಾವು ತಗೋಬೇಕಾಗುತ್ತೆ. ಈ ಟಿ ಡಿ ಇಂಜೆಕ್ಷನ್ನ ಡಾಕ್ಟರ್ ಲೆಫ್ಟ್ ಸೈಡ್ಗೆ ಇಂಜೆಕ್ಟ್ ಮಾಡ್ತಾರೆ. ಹಾಗೂ ಆ ಇಂಜೆಕ್ಷನ್ ಮಾಡಿರುವ ಜಾಗ ಸ್ವಲ್ಪ ಪೇನ್ ಬರುತ್ತೆ ಮತ್ತು ಗಂಟು ಸಹ ಆಗುತ್ತೆ ಮತ್ತು ಅದು ಊದ್ಕೊಳ್ಳುತ್ತೆ. ಅದು ಇಂಜೆಕ್ಷನ್ ಹಾಕಿ ಸ್ವಲ್ಪ ಸಮಯ ಆದಮೇಲೆ ಅಂದರೆ ಸಂಜೆ ಟೈಮು, ಆವಾಗ ನೀವು ಏನು ಮಾಡಬೇಕಂತಂದರೆ ಮಲ್ಕೊಳ್ಳುವಾಗ ಅದು ಸ್ವಲ್ಪ ತಣ್ಣೀರು ಬಟ್ಟೆ ಇರುತ್ತೆ, ಕಾಟನ್ ಬಟ್ಟೆಗೆ ಒಂದು ಸ್ವಲ್ಪ ತಣ್ಣೀರು ಹೆಚ್ಕೊಂಡು ಅದನ್ನ ಹಿಂಡ್ಬಿಟ್ಟು ಅದರ ರೌಂಡು ಬಿಗಿಯಾಗಿ ಕಟ್ಟಬಾರ್ದು, ಸಿಂಪಲ್ಲಾಗಿ ಕಟ್ಬಿಟ್ಟು ಮಲ್ಕೋಬೇಕು. ಆಗ ಮಾರನೇ ಬೆಳಗ್ಗೆಗೆ ಏನಾಗಲ್ಲ, ನೋವೆಲ್ಲ ಸಹ ಕಡಿಮೆ ಆಗಿರುತ್ತೆ. ನನಗೂ ಸಹ ಹೀಗೆ ಆಗಿತ್ತು.
ಕೈಯೆಲ್ಲ ತುಂಬ ಊದ್ಕೊಬಿಟ್ಟಿತ್ತು, ಕೈ ಸಹ ಎತ್ತಕ್ಕೆ ಆಗದೆ ಇರೋ ಅಷ್ಟು ಪ್ರಾಬ್ಲಮ್ ಆಗಿತ್ತು. ನಾನು ಆವಾಗ ತಣ್ಣೀರು ಬಟ್ಟೆಲಿ ಹಾಕ್ಕೊಂಡು ಕಟ್ಟಿದೆ, ವಾಸಿ ಆಯಿತು. ಸೊ ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಷಯ. ದಯವಿಟ್ಟು ಡಾಕ್ಟರ್ಸ್ ರೆಫರ್ ಮಾಡುವ ಹಾಗೆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಮತ್ತು ಐರನ್ ಟ್ಯಾಬ್ಲೆಟ್ಸ್ನ ತಗೊಳ್ಳಿ. ಇದರಿಂದ ನಿಮಗೆ ನಾರ್ಮಲ್ ಡೆಲಿವರಿಗೂ ಹೆಲ್ಪ್ ಆಗುತ್ತೆ ಮತ್ತು ಬೇಬಿ ಡೆವಲಪ್ಮೆಂಟ್ಗೂ ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸರಿನಾ ಫ್ರೆಂಡ್ಸ್? ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೆಯಬೇಡಿ ಫ್ರೆಂಡ್ಸ್. Thank you.